ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Pallavi Prudhvi channel. ಇನ್ನೂ ಯಾರೆಲ್ಲ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ಸದಾ ಹೀಗೆ ಇರಲಿ ಅಂತ ಕೇಳ್ತಾ, ನನ್ನ ಗುರುವಾರದ ರಾಯರ ಸರಳ ಪೂಜೆ ಅಂತಲೇ ಹೇಳ್ಬೋದು. ಇದು ಬಂದು ನಾನು ಮುಹೂರ್ತದಲ್ಲಿ ಮಾಡ್ಕೊಂಡಿರೋಂಥ ಗುರುವಾರದ ಪೂಜೆ ಆಗಿರುತ್ತೆ. ಪ್ರತಿ ಗುರುವಾರನೂ ಕೂಡ ಹೀಗೆ ಮಾಡ್ಕೊಳ್ತಾ ಹೋಗ್ತೀನಿ. ಯಾಕಂದರೆ ನಂದು ಬ್ಯುಸಿ ಶೆಡ್ಯೂಲ್ ಆಗಿರೋದ್ರಿಂದ ಸಿಂಪಲ್ಲಾಗಿ ನನ್ನ ಕೈಲಾದ ಮಟ್ಟಿಗೆ ನಾನು ಪೂಜೆನ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ನಾನು ಇವತ್ತಿನ ಬೆಳಿಗ್ಗೆ ಬೇಗ ಎದ್ದು ನಮ್ಮ ಗುರು ರಾಘವೇಂದ್ರ ಅವ್ರಿಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆನ ಮಾಡಿದ್ದಾಯಿತು. ಹಾಗೆ ನಮ್ಮ ಪೂಜೆ ಎಲ್ಲ ಮುಗಿಸಿ ತಿಂಡಿ ಎಲ್ಲ ಮಾಡಿ ನಮ್ಮ ಶಾಪಿಗೆ ಹೋಗಿ ಬರೋವಂಥ ಟೈಮ್ ಆಗುತ್ತೆ. 10 ಓ ಕ್ಲಾಕ್ಗಳೆಲ್ಲ ಕೆಲಸಗಳನ್ನ ಮುಗಿಸಿ ಹಾಗೆ ನಮ್ಮ ಶಾಪಿಗೆ ಬಂದು, ನಮ್ಮದು ಶಾಪ್ ಬಂದು ಬಟ್ಟೆ ಶಾಪ್ ಇರೋದು, ಕ್ಲಾತು ಮತ್ತು ಜ್ಯುವೆಲ್ರಿ ಶಾಪ್ ಇರೋದು. ಹಾಗೆ ನಮ್ಮ ಶಾಪಿಗೆ ಬಂದು ಪೂಜೆ ಮಾಡಿ, ಇವತ್ತು ಬೇಲೂರು ಚೆನ್ನಕೇಶವನ ಮನೆ ದೇವರಿಂದ ಅಲ್ಲಿಗೂ ಕೂಡ ಪೂಜೆ ಎಲ್ಲ ಮಾಡಿದ್ದಾಯಿತು. ಹಾಗೆ ಮತ್ತೊಮ್ಮೆ ನಾವು ರಾಘವೇಂದ್ರ ಅವರ ಪೂಜೆ ಮಾಡಿ ನನ್ನ ದಿನನಿತ್ಯದ ಕಾರ್ಯಗಳನ್ನ ಮುಗಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.